Audio Jungle.
ಸಾಲ ಮಂಜೂರಾತಿ ಮಾಡಿ ಜನಸಾಮಾನ್ಯರಿಗೆ ಕಿರುಕುಳ ನೀಡುತ್ತಿದ್ದು, ಈ ರೀತಿ ನಡೆದುಕೊಳ್ಳುತ್ತಿರುವವರ ಮೈಕ್ರೋ ಫೈನಾನ್ಸ್ ಮುಚ್ಚುವ ತನಕ ನಾವು ಹೋರಾಟವನ್ನು ನಿಲ್ಲಿಸುವುದಿಲ್ಲವೆಂದು ಆಗ್ರಹಿಸಿ ನಗರದ ಕೆಆರ್ಪುರಂ ಬಡಾವಣೆಯಲ್ಲಿ ಕಿನಾರ ಕ್ಯಾಪಿಟಲ್ ಫೈನಾನ್ಸ್ ಕಚೇರಿ ಮುಂದೆ ಕರವೇ ಮತ್ತು ರೈತ ಸಂಘದಿಂದ ಜಂಟಿಯಾಗಿ ಪ್ರತಿಭಟನೆ ನಡೆಸಿದರು. ನಗರದ ಹೇಮಾವತಿ ಪ್ರತಿಮೆ ಮುಂಭಾಗದಿಂದ ಪಾದಯಾತ್ರೆ ಹೊರಟು ನಗರದ ಕೆಆರ್ಪುರಂನಲ್ಲಿರುವ ಕಿನಾರ ಕ್ಯಾಪಿಟಲ್ ಫೈನಾನ್ಸ್ ಕಚೇರಿ ಮುಂದೆ ಘೋಷಣೆ ಕೂಗಿ ಪ್ರತಿಭಟಿಸಿದರು. ಈ ವೇಳೆ ಪ್ರತಿಭಟನೆ ನಡೆಸುವಾಗ ಫೈನಾನ್ಸ್ ಕಚೇರಿಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಬೀಗ ಹಾಕಿಕೊಂಡು ಹೊರನಡೆದ ಪ್ರಸಂಗ ನಡೆಯಿತು. ಇದೇ ವೇಳೆ ಕರ್ನಾಟಕ ರಾಜ್ಯ ರೈತ ಸಂಘ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಸತೀಶ್ ಪಾಟೀಲ್ ಮಾಧ್ಯಮದೊಂದಿಗೆ ಮಾತನಾಡಿ, ರಾಜ್ಯ ರೈತ ಸಂಘ ರಕ್ಷಣಾ ವೇದಿಕೆ ಹಾಸನ ಜಿಲ್ಲೆ ಹಾಸನ ಇದರ ವತಿಯಿಂದ ಜಂಟಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಕಿನಾರ ಕ್ಯಾಪಿಟಲ್ ಫೈನಾನ್ಸ್ ಇದರ ವಿರುದ್ಧವಾಗಿ ನಮ್ಮ ಪ್ರತಿಭಟನೆ. ಈ ಫೈನಾನ್ಸ್ನವರು ಆರ್ಬಿಐ ಬ್ಯಾಂಕಿನ ಸಾಲದ ಬಡ್ಡಿಯನ್ನು ಮುರಿದು ಹಾಕಿ ರೈತರಿಗೆ ಹಣದ ಆಸೆಯನ್ನು ತೋರಿಸಿ ಬೆಳೆಯನ್ನು ಬೆಳೆಯಲು ರೈತರು, ಕೂಲಿ ಕಾರ್ಮಿಕರು ಹಾಗೂ ಇನ್ನಿತರ ಜನಸಾಮಾನ್ಯರು ಪಡೆದ ಸಾಲವನ್ನು ಒಂದು ತಿಂಗಳ ಕಂತು ಕಟ್ಟದೇ ಇದ್ದ ಪಕ್ಷದಲ್ಲಿ ಎರಡನೇ ತಿಂಗಳಿಗೆ ಮನೆಯ ಬಳಿ ಬಂದು ಸಾಲವನ್ನು ಕೇಳುವುದು, ನ್ಯಾಯಾಲಯದಲ್ಲಿ ದಾವೆಯನ್ನು ಹೂಡುವುದು, ಸಾಲವನ್ನು ಹಾಸನದಲ್ಲಿ ನೀಡಿ ಬೆಂಗಳೂರಿನಲ್ಲಿ ದಾವೆಯನ್ನು ಹೂಡುವುದು, ರೈತರು ಹಾಸನದಲ್ಲಿ ವಾಸವಿದ್ದರೂ ಬೆಂಗಳೂರಿಗೆ ಹೋಗಿ ಮೊಕದ್ದಮೆ ಹೂಡುವುದು, ಮನೆ ಬಳಿಗೆ ರಾತ್ರಿ ವೇಳೆ ಹೋಗಿ ತೊಂದರೆ ಕೊಡಲಾಗುವುದು ಹಾಗೂ ಜನಸಾಮಾನ್ಯರಿಗೆ ಮಾನ ಹೋಗುವ ರೀತಿಯಲ್ಲಿ ಈ ಫೈನಾನ್ಸ್ನವರು ನಡೆದುಕೊಳ್ಳುತ್ತಿದ್ದಾರೆ ಎಂದು ದೂರಿದರು. ಇನ್ನು ಮನೆ ಬಳಿಗೆ ರಾತ್ರಿ ವೇಳೆ ಹೋಗಿ ತೊಂದರೆ ಕೊಡಲಾಗುತ್ತಿದೆ ಎಂದು ದೂರಿದರು. ರೈತ ಸಂಘದ ಜಿಲ್ಲಾಧ್ಯಕ್ಷ ಬಾಬು ಮಾತನಾಡಿ, ಕರ್ನಾಟಕ ಸರ್ಕಾರವು ಈಗಾಗಲೇ ಫೈನಾನ್ಸ್ನವರು ನಡೆಸುವ ಸಾಲದ ಸಲುವಾಗಿ ನೋಟಿಸ್ ನೀಡಿದ್ದರೂ ಸಹ ಇವರು ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳದೆ ಮತ್ತೆ ಅದೇ ರೀತಿ ಹಾಸನದಲ್ಲಿ ನಡೆದುಕೊಳ್ಳುತ್ತಿರುವುದು ನಿಜವಾಗಿಯೂ ದುಃಖ ತರುವಂತಹ ವಿಷಯವಾಗಿರುತ್ತದೆ. ಈ ರೀತಿಯ ಫೈನಾನ್ಸ್ನವರು ತಮ್ಮ ರಾಜ್ಯದಿಂದ ಹೊರದೂಡಬೇಕು ಹಾಗೂ ಈ ರೀತಿ ನಡೆದುಕೊಳ್ಳುವವರ ಮೈಕ್ರೋ ಫೈನಾನ್ಸ್ ಹಾಗೂ ಕಿನಾರ ಕ್ಯಾಪಿಟಲ್ ಹಾಗೂ ಇನ್ನಿತರೆ ಫೈನಾನ್ಸ್ನವರನ್ನು ಮುಚ್ಚುವ ತನಕ ನಾವು ಹೋರಾಟವನ್ನು ನಿಲ್ಲಿಸುವುದಿಲ್ಲ ಎಂದು ತಮ್ಮ ನಿರ್ಧಾರ ತಿಳಿಸಿದರು. ಈ ವೇಳೆ ಫೈನಾನ್ಸ್ ಅಧಿಕಾರಿಗಳು ಸ್ಥಳಕ್ಕೆ ಬಾರದಿದ್ದರೆ ಕಚೇರಿಗೆ ಬೀಗ ಹಾಕುವುದಾಗಿ ಹಠ ಹಿಡಿದಾಗ ಕೆಲ ಸಿಬ್ಬಂದಿಗಳಿಗೆ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಚರ್ಚಿಸಿದರು. ಪ್ರತಿಭಟನಾಗಾರರ ಮನವಿಗೆ ಸ್ಪಂದಿಸಿದ ಪ್ರಸಂಗ ನಡೆಯಿತು.
ಅವ್ರನ್ನ ಮತ್ತೆ ಐದಾರು ವರ್ಷ ಆದ್ಮೇಲೆ ನೀವು ಜಪ್ತಿ ಮಾಡ್ಬೇಕಾ, ಹತ್ತು ವರ್ಷ ಆದ್ಮೇಲೆ ಜಪ್ತಿ ಮಾಡ್ತೀವಿ ಅಂತ ಬರ್ತಾರೆ. ಈ ತರ ಏನಾರ ಕೆಲಸ ಮಾಡ್ತಿದ್ರೆ ನೀವು ನಿಮ್ಮ ಹೆಂಗಸ್ರ ಕೈಲಿ ಕೋಣೆ ಕೈಲಿ ಕಟ್ಟಾಕ್ಸಿ ಹಾರ ಹಾಕಿ ಕರ್ನಾಟಕನ ಖಾಲಿ ಮಾಡ್ಕೊಡ್ಬೇಕಾಗುತ್ತೆ. ಆಮೇಲೆ ಒಂದೇ ಅಂತಲ್ಲ ಫೈನಾನ್ಸ್ಗಳು, ಆ ವೆಂಕಟೇಶ್ವರ ಫೈನಾನ್ಸ್ ಅಂತ ಇದೆ, ಅದ್ ಯಾವ್ದೋ ಕಿತ್ತೋಗಿರೋ ಫೈನಾನ್ಸ್ಗಳು ಇಂಥವೆಲ್ಲ ಇಟ್ಕೊಂಡು ಈ ರೀತಿನ ಬಡವ್ರನ್ನ ಎಲ್ಲ ತೊಂದರೆ ಕೊಡೋದು, ರೈತರನ್ನೆಲ್ಲ ನೋಟಿಸ್ ಕಳ್ಸೋದು, ಕಾಣದಿರೋಂಥವ್ರನ್ನ ಬಾ ಲಾಯರ್ನ ನೋಟಿಸ್ ಕಳಿಸ್ತಿದ್ರೆ ನೀವು ಕಾನೂನ್ನ ನಾವು ಕೈ ತಗೋಬೇಕಾಗುತ್ತೆ ಅಂತ ನಾ ಹೇಳ್ತಾ ನಾನು ಎಚ್ಚರಿಕೆನ ಮಾತಾಡ್ತೀನಿ.
ಕೆಲಸನ ನಾವು ಕರ್ನಾಟಕ ರಾಜ್ಯ ರೈತ ಸಂಘ, ಕರ್ನಾಟಕ ರಕ್ಷಣಾ ವೇದಿಕೆ ಜಂಟಿಯಾಗಿ ಸೇರ್ಕೊಂಡು ಇನ್ನೂ ಹಲವು ಸಂಘಟನೆಗಳು ಸೇರಿಸಿ ಮುಂದಿನ ದಿನಗಳಲ್ಲಿ ಉಗ್ರವಾದ ರೀತಿಯ ಹೋರಾಟಗಳನ್ನ ಹಮ್ಮಿಕೊಳ್ಬೇಕಾಗುತ್ತೆ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಈ ಕಂಪನಿಗೆ ಮತ್ತು ಯಾವ ಯಾವ ಮೈಕ್ರೋ ಫೈನಾನ್ಸ್ಗಳಿದೆ ಅವ್ರಿಗೆಲ್ಲ ಹೆಚ್ಚಿಗೆ ಕೊಡ್ತಾ ಇದ್ದೀನಿ. ಸರ್ಕಾರ ಏನ್ ಹೇಳ್ತಾ ಇದೆ, ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ, ನಿಮ್ದು ಕಾನೂನು ಇದೆ, ಕಾನೂನು ರೀತಿ ಮಾಡಿ. ಅರ್ಧ ರಾತ್ರಿ ಹೋಗೋದು, ಸಂಜೆ ಹೋಗೋದು, ರಾತ್ರಿ ಹೋಗೋದು, ಮನೆಗೆ ವಸೂಲಿ ಮಾಡೋದು, ರೌಡಿಗಳ ಬಿಟ್ಟು ಧಮಕಿ ಹಾಕೋದೇನ ಮಾಡಿದ್ರೆ ನಾವಿಲ್ಲಿ ನಿಮ್ಗೆ ಧಮಕಿ ಹಾಕಲ್ಲ, ನಿಮ್ಗೆ ಬೆಂಕಿ ಹಚ್ಚೋ ಕೆಲಸ ಮಾಡ್ಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾವು ಸಾರ್ವಜನಿಕವಾಗಿ ಎಚ್ಚರಿಕೆ ಕೊಡ್ತಾ ಇದ್ವಿ. ಎಚ್ಚರಿಕೆನ ನೀವು ತಿಳ್ಕೊಂಡು ನೀವು ಏನನ್ನ ನಿಮ್ ಸಮಸ್ಯೆಗಳಿದೆ, ನಿಮ್ ಸಮಸ್ಯೆಗಳನ್ನ ಆರ್ ಬಿ ಐ ಕೇಳ್ಕೊಳ್ಳಿ. ಜನರಿಗೆ ನೀವು ತೊಂದರೆ ಕೊಡ್ಬೇಡಿ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಪ್ರತಿಭಟನೆಯಲ್ಲಿ ಕರವೇ ಜಿಲ್ಲಾ ಉಪಾಧ್ಯಕ್ಷ ವೆಂಕಟೇಶ್ ಗೌಡ, ಪ್ರಧಾನ ಕಾರ್ಯದರ್ಶಿ ಶರೀಫ್, ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಆನೆಕೆರೆ ರವಿ, ರಾಜ್ಯ ಸಂಚಾಲಕ ಮೊಹಮ್ಮದ್ ಸಾದಿಕ್, ಕಮಲಮ್ಮ, ಕಾರ್ಯದರ್ಶಿ ಮಧು, ಪವನ್, ಅರುಣ್, ಸತೀಶ್, ಶಶಿಕುಮಾರ್, ಪವಿತ್ರ ಇತರರು ಉಪಸ್ಥಿತರಿದ್ದರು. Srinivas, TV forty six Malenadu news, Hassan.